ಇಬ್ಬರು ಗೆಳೆಯರು ಹ್ಮ್? ಹೀಗೆ ಮಾತಾಡ್ತಾ ಮಾತಾಡ್ತಾ ಕೂತಾಗ ಸ್ವಲ್ಪ ಆ ಪರಿಸ್ಥಿತಿ ಒಂದು ವಿಷಮ ಪರಿಸ್ಥಿತಿ ಹೋಯಿತು. ಸ್ವಲ್ಪ ಜಗಳ ಶುರುವಾಯಿತು. ಎಲ್ಲಿ ಮಠ ಅಂತಂದರೆ ಕೈಗೆ ಕೈ ಹಸ್ತು, ನಿನ್ನ ಚಪ್ಪಲಿ ತುಳು ಹೊಡಿತೀನಿ ಮಗನ ಅಂತಂದ ಈತ. ಅವ ಅಂದ, ಚಪ್ಪಲಿ ತುಳು ಹೊಡಿಲೆ, ಚಪ್ಪಲಿ ತುಳು ಹೊಡಿಲೆ ನೋಡುನು ನೀವು ಅಪ್ಪ ಹುಟ್ಟಿದ್ರ ಅಂದ. ಚಾಲೆಂಜ್ ಕೊಟ್ಟಿವಾಗ ಬಾ ಮಗನ ಮಾಡ್ತೀನಂದ. ಒಳಗೆ ಹೋದ, ತನ್ನ ಚಪ್ಪಲಿ ಒಂದು ಚೀಲ ಹಾಕೊಂಬಂದ, ಕೈಯಾಗ ಹಿಡ್ಕೊಂಡು ಬಂದ. ಬಂದು ಕೈ ಹಿಡ್ಕೊಂಡು ನಿಂತಿದ್ದ. ಹಂಗೆ ಮಾತಾಡ್ತಾ ಮಾತಾಡ್ತಾ ಆ ಚೀಲದ ಚಪ್ಪಲಿ ಇತ್ತಲ್ಲ, ಅದು ಕೊಂದು ಕಾಣ್ತಿದ್ದಿಲ್ಲ, ಅದನ್ನು ಚೀಲದಲ್ಲೇ ಹೊಡೆದವ ಅವನಿಗೆ. ಚೀಲದ ಏನ್ಲೇ ಏನು ಹೊಡೆದೆ ಅಂತಂತಂತಂದ. ಸ್ವಲ್ಪ ಸಿಟ್ಟು ಇಳ್ದಿತ್ತು ಅಷ್ಟೊತ್ತರಿಗೆ. ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂತ ಹೇಳಿ ಚಪ್ಪಲಿ ಹೊಡೆದ್ ನಾನು, ಚಪ್ಪಲಿ ಇಲ್ಲೇ ಅಂತಂದ. ಅವ ಗಾಬರಿ ಆಯ್ತು, ಹೆಂಗ ಅಂತಂದ. ಚೀಲ ಚಪ್ಪಲಿ ಅದು ನೋಡ್ ಮಗನ ಅಂದ. ಹಂಗೆ ನಮ್ಮ ಸುತ್ತಲ ಜಗತ್ತಿನೊಳಗೆ ಚೀಲದ ಚಪ್ಪಲಿ ಹಾಕಿ ಹೊಡಿತಕ್ಕಂಥವ್ರು ಜಾಸ್ತಿ ಆಗ್ಯಾರ್ರಿ. ನಿಮ್ಗೆ ಗೊತ್ತಾತನೇ ಇಲ್ಲ, ಯಾರಿಗೂ ಗೊತ್ತು? ನೀವು ತಗೊಳ್ತಕ್ಕಂಥ ಗುಳಿಗೆಯೊಳಗೆ ಏನೇನೋ ಅದಾವ, ಏನೇನೋ ಕುಡಿಸ್ಯಾರ. ನೋವಿನ ಗುಳಿಗೆ ತಗೋರಿ, ಅದ್ರಾಗ ಇನ್ನೇನೋ ಅದ. ಹಾಂ, ಸ್ಟೆರಾಯ್ಡ್ ಹಾಕಿರ್ಬೋದು, ಯಾರಿಗೆ ಗೊತ್ತು? ನಿದ್ದಿಗೆ ಗುಳಿಗೆ ಅಂಶ ಹಾಕಿರ್ಬೋದು, ಯಾರಿಗೆ ಗೊತ್ತು? ಹೌದಾ? ಈಗ ನಿಮಗೆ ಗೊತ್ತಿರಲಿ, ನೀವು ಯಾವ್ಯಾವ ಕ್ಯಾಪ್ಸುಲ್ ತೊಗೊಂತೀರಿ, ಆ ಕ್ಯಾಪ್ಸುಲ್ನಾಗ ಏನು ಹಾಕ್ಯಾರ ಯಾರಿಗೂ ಗೊತ್ತಿಲ್ಲ ರೀ. ಒಂದು ಗುಳಿಗೆ ಒಂದು ಅದು ನೀವು ಇದನ್ನು ಹೋಗ್ತೀರಿ, ಕೌಂಟರ್ ಮ್ಯಾಗ ಹೋಗ್ತೀರಿ, ಒಂದು ಗುಳಿಗೆ ಕೊಡಂತೀರಿ, ಎಂಥ ಗುಳಿಗೆ ಕೊಡ್ತಾರೆ ಗೊತ್ತಿಲ್ಲ, ಆ ಗುಳಿಯಾಗ ಏನದ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರಲಿ, ಮಾರ್ಕೆಟ್ನೊಳಗು ಪೂಪ್ ಕ್ಯಾಪ್ಸುಲ್ ಅಂತ ಬಂದಾವ, ಪೂಪ್, ಹೌದಾ? ಪೂಪ್ ಕ್ಯಾಪ್ಸುಲ್ ಅಂತ ಬಂದಾವ. ಆ ಪೂಪ್ ಕ್ಯಾಪ್ಸುಲ್ನೊಳಗೆ ಏನು ಹಾಕ್ಯಾರ ನಿಮ್ಗೆ ಗೊತ್ತಿಲ್ಲ. ಅಮೇರಿಕಾದಾಗ ಮೂರು ದೊಡ್ಡ ಕಂಪ್ನಿ ಅದಾವು. ಮೂರು ದೊಡ್ಡ ಕಂಪ್ನಿ ಏನು ಮಾಡ್ತಾವಪ್ಪ ಅಂದ್ರೆ, ನಿಮ್ಮ ಮಲ, ನಿಮ್ಮ ಸಗಣಿ, ನಿಮ್ಮ ತ್ಯಾಜ್ಯವನ್ನು ತೆಗೆದುಕೊಂಡು ಸಂಸ್ಕರಣೆ ಮಾಡಿ ಪೂಪ್, ಪೂಪ್ ಅಂದ್ರೆ ನಿಮ್ಮ ಮಲ, ಸಗಣಿ, ಹೌದಾ? ಅದನ್ನು ಸಂಸ್ಕಾರ ಕೊಟ್ಟು ಕ್ಯಾಪ್ಸುಲ್ನಾಗ ಹಾಕಿ ಕೊಡ್ತಾರೆ. ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ತಗಣಿ ರಕ್ತ ಹಾಕಿಕೊಡ್ತಾರೆ ಕೆಲವು ಕ್ಯಾಪ್ಸುಲ್ನೊಳಗೆ. ಮೀನಿನ ಅಂಶ ಇರ್ತದೆ, ಕಾಡ್ ಲಿವರ್ ಆಯಿಲ್ ಅಂತ ಐತಲ್ಲ, ಕಾಡ್ ಲಿವರ್ ಆಯಿಲ್ ಮೀನಿಂದ ಅದು. ಇನ್ನು ಮಟನ್ನ ಸಂಸ್ಕಾರ ಮಾಡಿಕೊಂಡು ಕ್ಯಾಪ್ಸುಲ್ ತಯಾರು ಮಾಡಕತ್ಯಾರ. ಅದ್ರಾಗ ಮುದ್ದಾಮ ಕೆಲವು ಮಂದಿ ಗೋಮಾಂಸವನ್ನು ಕೂಡ ಹಾಕಿ ಕೊಡ್ತಾರ. ನಾವು ಸುಮ್ಮನೆ ನುಂಗ್ತೀವಿ.
ಬರೀ ಚಪ್ಪಲಿಯಲ್ಲಿ ಹೊಡೆದ್ರೆ ಏನಾರ ಆಗ್ಬೋದು, ಆದ್ರೆ ಇಂಥವನ್ನ ನುಂಗಿ ಅದು ನಮ್ಮ ಭಾವನೆಗೆ ಧಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಏನು ತಿಂದೀವಿ ಗೊತ್ತೇ ಆಗೋದಿಲ್ಲ, ನಮ್ಮ ಹೊಟ್ಟೆಗೆ ಏನು ಹೋಗೈತೆ ಗೊತ್ತಾಗೋದಿಲ್ಲಲ್ಲ. ಇಂಥವೆಲ್ಲ ನಡೆದಾವ. ಇದನ್ನು ಹೇಳಿದ ಮೇಲೂ ಕೂಡ ನಿಮಗೆ ಗುಳಿಗೆ ನುಂಗೋದು ಬಿಡಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಅದ್ರಾಗ ಏನೈತಿ ನಿಮ್ಗೆ ಗೊತ್ತೂ ಆಗೋದಿಲ್ಲ. ನಿಮಗೆ ನುಂಗ್ಬೇಕಾಗೈತಿ, ನುಂಗ್ತೀರ ಅಷ್ಟೇ. ಆಗಿದ್ದಾಗಲಿ ತಗೊಂಡು ನಾವು ನುಂಗ್ಬೇಕಾಗೈತಿ, ನುಂಗುಣ, ಏನಾಗಿದ್ದು ಆಗಲಿ. ಅದಕ್ಕೆ ಮನುಷ್ಯ ಜೀವನ, ಮನುಷ್ಯನ ಮನಸ್ಸು ಭಾಳ ಕೆಟ್ಟದ ರೀ, ಭಾಳ ಕೆಟ್ಟದು. ನಾ ತಾನು ಮಾಡೋದು ತಪ್ಪಂತೂ ಒಬ್ಬರಿಗೂ ಅನಿಸ್ತಾ ಇಲ್ಲ. ಪಾಪ ಪ್ರಜ್ಞೆ ಯಾರಿಗೂ ಇಲ್ಲ, ದೇವರ ಅಂಜಿಕೆ ಯಾರಿಗೂ ಇಲ್ಲ. ಅದಕ್ಕೆ ಇದೆಲ್ಲ ಇಂಥ ಮನೋಭಾವ ಇಂಥದೆಲ್ಲ ಮಾಡಿಸುತ್ತೆ ಕರೆ. ಹ್ಞೂ ಕೆಲ ಮಂದಿ ಏನು ಹೇಳಿ ನಾನು, ಕೆಲ ಮಂದಿ ನಾನು ಇಂಥದೇ ಅಂತ ಹೇಳ್ತಿಲ್ಲ, ಇಂಥವರೇ ಅಂತ ಹೇಳೋದಿಲ್ಲ. ಆಳುಗಳು, ಅಡುಗೆ ಆಳುಗಳು ಹೇಳಬಾರ್ದು ಇದನ್ನು, ಯಾಕಂದ್ರೆ ಭಾಳ ಡೇಂಜರಸ್ ನಾ ಹೇಳೋದು. ನಮ್ಮ ಮೇಲೆ ಗ್ರಜ್ ತೀರ್ಸ್ಕೊಳಕ ಒಂದಕ್ಕೆ ಮಾಡಿ ಚಪಾತಿ ಹಾಕಿ ಕಲಿಸ್ತೀನಿ ಸ್ಯಾರ್ರಿ. ಏನು ಮಾಡ್ತೀರಿ ಇದಕ್ಕಿಂತ? ಇನ್ನೂ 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 ನನಗೆ ಗೊತ್ತಿರೋ ಸಂಗತಿ ಹೇಳಿದ್ರೆ ನಿಮಗೆ ಎದೆ ಒಡೆದು ಸಾಯ್ತೀರಿ ನೀವು, ಗೊತ್ತದನ? ಹೌದಾ? ನಾ ಹೇಳಿದ್ರು ನೀವು ಏನೂ ಆಗುದಿಲ್ಲ. ಯಾಕಂತ ನಾವು ಮತ್ತು ಆಳುಗಳು ನಂಬೇತೀವಿ, ಮತ್ತೊಬ್ರು ನಂಬತ್ತೀವಿ, ಗುಳಿಗೆ ನುಂಗತ್ತೀವಿ, ಡಾಕ್ಟರ್ ನಂಬೇತೀವಿ. ಈ ಡಾಕ್ಟರ್ ಮಾಡೋ ಕೆಲಸಗಳನ್ನ ನೀವು ಗೊತ್ತಿಲ್ಲ, ಹೌದಾ? ಒಬ್ಬ ಅಡ್ನಾಡಿ ಡಾಕ್ಟರ್ ಏನೆಲ್ಲ ಅನಾಹುತ ಮಾಡ್ತಾನ ನಿಮ್ಗೆ ಗೊತ್ತಿಲ್ಲ. ನನ್ನ ಕಡೆ ರೆಕಾರ್ಡ್ ಅದಾವ, ನನಗೆ ಗೊತ್ತದ, ಹೌದಾ? ಅದು ನಾ ಬಾಯಿ ಬಿಚ್ಚಿ ಹೇಳಲಾರೆ, ಬಾಯಿ ಬಿಚ್ಚಿ ಹೇಳಲಿಕ್ಕೆ ಆಗುವುದಿಲ್ಲ. ಹೇಳಿದರೆ ಏನಾಗತ್ತ? ಹಾಂ, ಎಷ್ಟೋ ವರ್ಷದ ಹಿಂದಿನ ಘಟನೆ ಇವೆಲ್ಲ, ಎಂಬತ್ತಾರರಿಂದ ತೊಂಬತ್ತರ ಅವಧಿಯಲ್ಲಿ ಘಟನೆಗಳನ್ನ ಇವತ್ತು ಹೇಳಿದ್ರೆ ಆಗುತ್ತೆ? ನಾವು ಅವತ್ತು ಇವತ್ತು ಅವರು ಇರುವುದಿಲ್ಲ. ಅದನ್ನ ಹೇಳೋದು ಉದ್ದೇಶ ಇಷ್ಟೇ, ಮನುಷ್ಯನ ಮನಸ್ಸು ಬಹಳ ಕ್ರುದ್ಧಗೊಂಡದ, ಬೀಭತ್ಸಗೊಂಡದ. ಆ ನಂತರ ಏನು ಹೇಳಬೇಕು? ಹ್ಞೂ ಸೊ ನಿಮ್ಮ ಬದುಕಿನೊಳಗೂ ನಿಮ್ಮ ಜೀವನದೊಳಗೂ ಇಂಥ ಯಾವುದಾದ್ರು ಘಟನೆಯನ್ನು, ಸನ್ನಿವೇಶವನ್ನು ನೀವು ಅನುಭವಿಸಿರಬಹುದು, ಪೇಪರ್ನಾಗ ಓದಿರಬಹುದು, ವಾಟ್ಸಾಪ್ನಾಗ ಕೇಳಿರ್ಬೋದು, ಏನೋ ಆಗಿರ್ಬೋದು. ಬಟ್ ಎಲ್ಲವನ್ನೂ ನೋಡ್ತೀವಿ, ಎಲ್ಲವನ್ನೂ ಕೇಳ್ತೀವಿ. ನಮ್ಮ ಮನೋಭಾವ ಹೆಂಗದಪ್ಪ? ಹತಾಶ ಮನೋಭಾವ ಅದಾವ. ಕಣ್ಣಾರೆ ಕಂಡ್ರೂ ಕೂಡ, ಕಿವಿಯಾರೆ ಕೇಳಿದ್ರು ಕೂಡ ಏನೇನೋ ಮಾಡ್ದ ಅಸಹಾಯಕ ಪರಿಸ್ಥಿತಿ, ಹಿತ್ಲಾಂಡಿತನ ನಮ್ಮದದ ಅಂದಾಗ ಯಾರಿಗೂ ದೂರೋದು? ಹ್ಞೂ ನಿಂತ ನೆಲ ಕುಸಿದೊಡೆ, ತಾಯಿಯ ಮಲೆ ಹಾಲ ವಿಷ ವಿಷವಾದೊಡೆ, ನಾರಿ ಅಂದರೆ ಸ್ತ್ರೀ ತನ್ನ ಮನೆಯಲ್ಲೇ ಕಳುವಡೆ ಯಾರಿಗೂ ದೂರುವುದು? ಹ್ಮ್? ಯಾರಿಗೂ ದೂರುವುದು? ನಾವೆಲ್ಲರೂ ಹಾಗೇ ಅದೀವಿ. ನಾನೊಬ್ಬ ಗೌಳಿಗ, ನಾನು ಹಾಲಾಗ ನೀರು ಮಿಕ್ಸ್ ಮಾಡಿ ಕೊಟ್ಟೇ ಕೊಡ್ತೀನಿ, ಹೌದಾ? ನಾನೊಬ್ಬ ಫಾರ್ಮಾಸ್ಯೂಟಿಕಲ್ ಏಜೆಂಟ, ಕ್ಯಾಪ್ಸೂಲ್ನಾಗ ಬೂದಿ ಹಾಕಿ ತುಂಬಿ ಕೊಡ್ತೀನಿ. ಒಬ್ಬ ಯಾರೋ ಹೆಲ್ತ್ ಇನ್ಸ್ಪೆಕ್ಟರ್ನ ಹಿಡಿದಿರ್ತೀನಿ, ಅವ ಲಂಚ ಕೊಡ್ತೀನಿ, ಆ ಬೂದಿ ತುಂಬಿದ ಕ್ಯಾಪ್ಸೂಲನ್ನು ಅವ ಮಾರಾಟಕ್ಕೆ ಬಿಡ್ತಾನ. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ ನಾನು? ಶ್ರೀ ಗುರುದೇವ್.